ನಮಸ್ಕಾರ ಪ್ರಿಯ ವೀಕ್ಷಕರೇ, ಒಂದು ಇಂಟ್ರೆಸ್ಟಿಂಗ್ ಟಾಪಿಕನ್ನು ಈ ವಿಡಿಯೋ ತಗೋತಾ ಇದ್ದೀನಿ. ಎಲ್ರಿಗೂ ಬರುವಂಥ ಪ್ರಶ್ನೆ, ಸಾಧಾರಣವಾಗಿ ಒಂದಲ್ಲೊಂದು ಸಲ ಎಲ್ಲರೂ ಯೋಚನೆ ಮಾಡಿರುವಂಥ ವಿಚಾರ ಇದು. ಇಂಟ್ರೆಸ್ಟಿಂಗ್ ವಿಡಿಯೋ ಆಗೋದಿದೆ ಇದು. ಈ ವಿಡಿಯೋನ ನೀವು ನೋಡೋದಕ್ಕೂ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಏನಾದರೂ ಪ್ರಶ್ನೆಗಳಿದ್ರೆ ಅಥವಾ ನಮ್ಮ ವಿಡಿಯೋಗಳನ್ನ ಅಪ್ರಿಷಿಯೇಟ್ ಮಾಡಬೇಕು ಅಂತ ಅನಿಸಿದ್ರೆ. ಸ್ನೇಹಿತರೆ ನೋಡಿ, ಈ ವಿಡಿಯೋದಲ್ಲಿ ತಗೊಳ್ಳೋ ಟಾಪಿಕ್ಕು ವ್ಯಾಯಾಮವನ್ನು ನಿಂತ್ಕೊಂಡು ಮಾಡಬೇಕಾ, ಕುತ್ಕೊಂಡು ಮಾಡಬೇಕಾ, ಮಲ್ಕೊಂಡು ಮಾಡಬೇಕಾ ಅನ್ನೋದು. ನಿಂತ್ಕೊಂಡ್ರು ಅದೇ ಥರದ ಎಕ್ಸಸೈಸ್ಗಳೇ ಕಾಣ್ತವೆ ನಿಮಗೆ, ಕೂತ್ಕೊಂಡಲ್ಲೂ ಕೂಡ ಅದೇ ಥರದ ಎಕ್ಸಸೈಸ್ಗಳನ್ನೇ ನಾನು ಹೇಳ್ಕೊಡ್ತೀನಿ. ಎಡಕ್ಕೆ ತಿರ್ಗೋದು, ಬಲಕ್ಕೆ ತಿರ್ಗೋದು. ಸೊ ಈ ಎಕ್ಸಸೈಸ್ಗಳನ್ನೆಲ್ಲ ಯಾವ ಥರ ಮಾಡಿದ್ರು ಒಳ್ಳೇದು, ಯಾವ ಸಂದರ್ಭದಲ್ಲಿ ಕೂತ್ಕೊಂಡು ಎಕ್ಸಸೈಸನ್ನು ಮಾಡಬೇಕು, ಯಾವ ಸಂದರ್ಭದಲ್ಲಿ ನಿಂತ್ಕೊಂಡು ಎಕ್ಸಸೈಸನ್ನು ಮಾಡಬೇಕು, ಮಲ್ಕೊಂಡು ಎಕ್ಸಸೈಸ್ ಮಾಡೋದು ಯಾವಾಗ. ಮಲ್ಕೊಂಡು ಕೂಡ ಮಾಡುವಂಥ ಭಾಳ ಟಫ್ ಆದ ಎಕ್ಸಸೈಸ್ಗಳೇ ಇದ್ದಾವೆ. ಆ ಎಕ್ಸಸೈಸ್ಗಳು ಕೂಡ ಇಂಪಾರ್ಟೆಂಟೇ. ಅಂಗಾತ ಮಲಗ್ಬೋದು, ಮುಖವನ್ನು ಮೇಲ್ಗಡೆ ಮಾಡ್ಕೊಂಡು ಮಲಗ್ಬೋದು. ಎರಡೂ ಥರ ಮಲ್ಕೊಂಡು ಕೂಡ ಎಕ್ಸಸೈಸ್ ಮಾಡುವಂಥ ಆಪ್ಷನ್ಗಳಿದ್ದಾವೆ. ಅವುಗಳ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡೋನಿದ್ದೀನಿ. ಅದೆಲ್ಲಕ್ಕಿಂತ ಮುಂಚೆ ನೋಡೋಣ ಬನ್ನಿ ಯಾವ ಸಂದರ್ಭದಲ್ಲಿ ಯಾವ ಎಕ್ಸಸೈಸ್ ಸೂಕ್ತ. ಬೆಳಿಗ್ಗೆ ಫಸ್ಟ್ ಎದ್ದಿದ್ದೀರಾ, ಎದ್ದ ತಕ್ಷಣ ನಿದ್ದೆ ಮಂಪರು ಎಲ್ರಿಗೂ ಸರ್ವೇ ಸಾಮಾನ್ಯ, ಫ್ರೆಶ್ ಆಗಿರೋದಿಲ್ಲ, ಹಾಗಂತ ಥಾಟ್ಸು ಇರೋದಿಲ್ಲ. ಒಂಚೂರು ನಿದ್ದೆ, ಇನ್ನೊಂಚೂರು ರೆಸ್ಟ್ ಬೇಕಿತ್ತೇನೋ ಅನ್ನೋ ಥರದ ಭಾವನೆ ಬೆಳಿಗ್ಗೆ ಬೇಗ ಏಳೋದ್ರಲ್ಲಿ ಸರ್ವೇ ಸಾಮಾನ್ಯ. ಮತ್ತೊಂಚೂರು ನಿದ್ದೆ ಮಾಡ್ಬೋದಿತ್ತೇನೋ ಅನ್ನೋ ಭಾವನೆಯಲ್ಲಿ ಬೆಳಿಗ್ಗೆ ಬೇಗ ಎದ್ಕೋತೀವಿ. ಆ ಥರದ ಪರಿಸ್ಥಿತಿಯಲ್ಲಿ ನಿಮ್ಮ ದೇಹದ ಬ್ಯಾಲೆನ್ಸ್ ಯಾವ ಥರ ಇರುತ್ತೆ? ಹಂಡ್ರೆಡ್ ಪರ್ಸೆಂಟ್ ಆಗಿರುತ್ತಾ ನಿಮ್ಮ ದೇಹದ ಬ್ಯಾಲೆನ್ಸು? ಆರಾಮವಾಗಿ ನಿಂತ್ಕೊಂಡು ಎಕ್ಸಸೈಸನ್ನು ಮಾಡಿಬಿಡ್ಬೋದು. ಅಂದರೆ ನಿಂತ್ಕೊಂಡು ಮಾಡುವಂಥ ಯೋಗದ ಆಸನಗಳು, ನಿಂತ್ಕೊಂಡು ಮಾಡೋ ಆಸನಗಳು ಅಂದರೆ ವೃಕ್ಷಾಸನ ಇರ್ಬೋದು, ಬ್ಯಾಲೆನ್ಸಿಂಗ್ ಪೋಸು, ತಾಡಾಸನ ಇರ್ಬೋದು, ಕೈಗಳನ್ನ ಇಂಟರ್ಲಾಕ್ ಮಾಡಿ ಕಾಲು ಬೆರಳುಗಳ ಮೇಲೆ ನಿಲ್ಲುವಂಥದ್ದು, ಇದನ್ನು ಮಾಡೋದಿರ್ಬೋದು. ಅಥವಾ ಭಾಳಷ್ಟು ಬ್ಯಾಲೆನ್ಸಿಂಗ್ ಎಕ್ಸಸೈಸ್ಗಳಿರ್ತವೆ. ಒಂದು ಕಾಲಲ್ಲಿ ನಿಲ್ಲೋದು, ವಾರೆಯಾಗಿ ನಿಲ್ಲೋದು, ಕಾಲುಗಳನ್ನು ಮೂವ್ ಮಾಡೋದು, ನೆಲವನ್ನು ಟಚ್ ಮಾಡೋದಿರ್ಬೋದು. ಈ ಥರ ಭಾಳಷ್ಟು ಎಕ್ಸಸೈಸ್ಗಳನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಬ್ಯಾಲೆನ್ಸ್ ಮಾಡೋ ಶಕ್ತಿಯ ಆಧಾರದ ಮೇಲೆ ಯಾವುದನ್ನು ಮಾಡಬೇಕು, ಯಾವುದನ್ನು ಬಿಡಬೇಕು ಅಂತ ನೀವು ಡಿಸೈಡ್ ಮಾಡ್ಬೋದು. ಈ ಥರ ನಟರಾಜಾಸನ ಇರ್ಬೋದು, ಡಾನ್ಸಿಂಗ್ ಶಿವ ಪೋಸ್ ಅಂತೀವಿ, ನಟರಾಜಾಸನ. ಭಾಳ ಬ್ಯಾಲೆನ್ಸನ್ನು ಕೇಳುವಂಥ ಎಕ್ಸಸೈಸ್ ಇದು. ಸಿಕ್ಕಾಪಟ್ಟೆ ಬ್ಯಾಲೆನ್ಸ್ ಬೇಕಾಗತ್ತೆ, ಫ್ಲೆಕ್ಸಿಬಿಲಿಟಿ ಇರಬೇಕಾಗತ್ತೆ ಈ ಪೋಸನ್ನು ನಾವು ಮಾಡೋದಕ್ಕೆ. ಇದನ್ನೆಲ್ಲ ನೀವು ಮಾಡಿ ಅಂತ ಹೇಳ್ತಾ ಇಲ್ಲ, ಪ್ರಾಕ್ಟೀಸ್ ಇದ್ದರೆ ಮಾಡ್ಬೋದು, ಚೆನ್ನಾಗಿ ಪ್ರಾಕ್ಟೀಸ್ ಇದ್ದರೆ. ಇಲ್ಲಾಂದರೆ ನಿಮ್ಮ ದೇಹ ಫ್ಲೆಕ್ಸಿಬಲ್ ಆಗಿದೆ ಅಂತಂದರೆ ಖಂಡಿತ ಟ್ರೈ ಕೂಡ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ನಿಮ್ಮ ಬ್ಯಾಲೆನ್ಸ್ ಎಷ್ಟರ ಮಟ್ಟಿಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಬೆಳಿಗ್ಗೆ ಎದ್ದ ತಕ್ಷಣ ನೀವು ಫಸ್ಟ್ ಎಕ್ಸಸೈಸನ್ನು ಯಾವುದನ್ನು ಮಾಡಬೇಕು ಅನ್ನೋದು. ಸಪೋಸ್ ನಿಮ್ಮ ಹತ್ರ ಸಾಧ್ಯ ಇಲ್ಲ ಅಂತಾದರೆ, ಇಷ್ಟನ್ನೆಲ್ಲ ಮಾಡೋದಕ್ಕೆ ಮುಂದುವರಿಯೋದಕ್ಕೆ ಸಾಧ್ಯ ಇಲ್ಲ ಅಂತಾದರೆ, ಕೂತ್ಕೊಂಡು ಆರಾಮವಾಗಿ ನಾನು ಹೇಳೋ ವಾಲ ಎಕ್ಸಸೈಸ್ಗಳಿರ್ಬೋದು, ಎಡಕ್ಕೂ ಬಲಕ್ಕೂ ಟರ್ನ್ ಮಾಡೋದಿರ್ಬೋದು, ಮುಂದಕ್ಕೂ ಹಿಂದಕ್ಕೂ ಟರ್ನ್ ಮಾಡೋದಿರ್ಬೋದು, ಕತ್ತನ್ನು ರೊಟೇಟ್ ಮಾಡೋದಿರ್ಬೋದು, ಕತ್ತನ್ನು ಎಡಕ್ಕೂ ಬಲಕ್ಕೂ ವಾಲ್ಸೋದಿರ್ಬೋದು, ಕತ್ತನ್ನು ಮುಂದಕ್ಕೂ ಹಿಂದಕ್ಕೂ ವಾಲ್ಸೋದಿರ್ಬೋದು, ಅಥವಾ ಈ ಥರ ಭುಜಕ್ಕೆ ಭುಜದತ್ತ ವಾಲಿಸಿ ಕಿವಿಯನ್ನು ಸ್ಪರ್ಶ ಮಾಡೋದಿರ್ಬೋದು, ಎಡಕ್ಕೂ ಬಲಕ್ಕೂ ಹೊರಳೋದಿರ್ಬೋದು, ಉಸಿರನ್ನು ಹೊರಗಡೆ ಬಿಡ್ತಾ, ಈ ಎಲ್ಲ ಎಕ್ಸಸೈಸ್ಗಳನ್ನ ಮಾಡೋದು ಭಾಳ ಸೂಕ್ತ ಅನ್ಸತ್ತೆ. ಎದ್ದ ತಕ್ಷಣ ಬ್ಯಾಲೆನ್ಸ್ ನಿಮಗೆ ಕಡಿಮೆ ಇರುತ್ತೆ ಅಂತಂದರೆ. ಅದೇ ಬ್ಯಾಲೆನ್ಸ್ ಇದೆ ಅಂತ ಆದ್ರೂ ಮಾತ್ರ ಯಾವ ಎಕ್ಸಸೈಸನ್ನು ಕೂಡ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು, ಓಡ್ಬೋದು, ಕುಣಿಬೋದು, ನಡಿಬೋದು, ಡ್ಯಾನ್ಸ್ ಮಾಡ್ಬೋದು, ಯಾವ್ದು ಬೇಕಿದ್ರೂ ಮಾಡ್ಬೋದು, ಏನೂ ತೊಂದರೆ ಇರೋದಿಲ್ಲ ಬ್ಯಾಲೆನ್ಸ್ ಇರೋ ವ್ಯಕ್ತಿಗಳಿಗೆ. ಫ್ಲೆಕ್ಸಿಬಿಲಿಟಿ ಇಲ್ಲ, ಬ್ಯಾಲೆನ್ಸ್ ಇಲ್ಲ, ವೇಟ್ ಜಾಸ್ತಿ ಇದೆ, ನಿಧಾನಕ್ಕೆ ಕೂತ್ಕೊಂಡು ಶುರು ಮಾಡಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈಸಿಯೆಸ್ಟ್ ಎಕ್ಸಸೈಸ್ಗಳಿಂದ ಶುರು ಮಾಡಬೇಕು. ಸೂಕ್ಷ್ಮ ವ್ಯಾಯಾಮಗಳು ಅಂತ ಹೇಳ್ತೀವಿ. ಈ ಥರ ರೊಟೇಷನ್ಗಳು, ಕತ್ತಿನ ರೊಟೇಷನ್ನು, ಕಣ್ಣು ಗುಡ್ಡೆಗಳನ್ನ ಎಡಕ್ಕೂ ಬಲಕ್ಕೂ ಹೊರಳಿಸೋದಿರ್ಬೋದು, ಮೇಲಕ್ಕೂ ಕೆಳಕ್ಕೂ ನೋಡೋದಿರ್ಬೋದು, ಕಣ್ಣು ಗುಡ್ಡೆಗಳನ್ನ ರೊಟೇಟ್ ಮಾಡೋದಿರ್ಬೋದು, ಇದೆಲ್ಲ ಕೆಲಸಗಳನ್ನ ನೀವು ಮಾಡ್ಬೋದು. ನಿಮಗೆ ಬ್ಯಾಲೆನ್ಸ್ ಅಷ್ಟೊಂದಿಲ್ಲ, ಕಷ್ಟ ಆಗತ್ತೆ ಅಂತ ಇದ್ದಾಗ ನಿಧಾನವಾಗಿ ಶುರು ಮಾಡಬೇಕು. ಹಾಗಂತ ಕೂತ್ಕೊಂಡು ಎಕ್ಸಸೈಸ್ ಮಾಡೋರು ಬರೀ ಬ್ಯಾಲೆನ್ಸ್ ಇಲ್ಲದೆ ಇರೋರು ಅಂತ ನೀವು ತಿಳ್ಕೊಂಡ್ರೆ ತಪ್ಪು. ಕೂತ್ಕೊಂಡು ಮಾಡೋ ಎಕ್ಸಸೈಸ್ಗಳಿಂದ ಹಲವಾರು ಉಪಯೋಗಗಳಿದ್ದಾವೆ. ವಿಶೇಷವಾಗಿ ಪ್ರಾಣಾಯಾಮ, ಧ್ಯಾನ ಈ ಥರದ ಪ್ರಯೋಜಕ ಅಂದರೆ ಎಲ್ರಿಗೂ ಕೂಡ ಬೇಕಾಗಿರೋದು. ರಿಲ್ಯಾಕ್ಸ್ ಮಾಡ್ಕೊಳ್ಳೋದಕ್ಕೆ ಎಲ್ರಿಗೂ ಬೇಕೇ ಬೇಕು ಇಂಥ ವ್ಯಾಯಾಮಗಳು. ಪ್ರಾಣಾಯಾಮ ಮಾಡಲೇಬೇಕು ಎಲ್ಲರೂ ಕಂಪಲ್ಸರಿ. ಎಷ್ಟು ಬ್ಯಾಲೆನ್ಸ್ ಇರೋರು ಇರಲಿ, ಎಷ್ಟು ಚೆನ್ನಾಗಿ yoga ಮಾಡೋರು ಇರಲಿ, ಪ್ರಾಣಾಯಾಮದ ಉಪಯೋಗ ಪ್ರಾಣಾಯಾಮದಲ್ಲಿದೆ. ಮನಸ್ಸಿಗೆ ಪ್ರಾಣಾಯಾಮ ಕೊಡುವಷ್ಟು ಶಾಂತತೆಯನ್ನು ಬೇರೆ ವ್ಯಾಯಾಮಗಳು ಕೊಡೋದಿಲ್ಲ. ಅಂದರೆ ಕೂತ್ಕೊಂಡು ಕೂಡ ಎಲ್ಲರೂ ವ್ಯಾಯಾಮ ಮಾಡಬೇಕಾಗತ್ತೆ. ಸೊ ಇದು ಕೂತು ಮತ್ತೆ ನಿಂತು ಮಾಡ್ಬೋದಾದ ವ್ಯಾಯಾಮಗಳ ಒಂದು ಮೇಜರ್ ಡಿಫ್ರೆನ್ಸ್ ಅಂತ ಹೇಳ್ಬೋದು. ಬ್ಯಾಲೆನ್ಸ್ ಇರೋ ವ್ಯಕ್ತಿಗಳು ಆರಾಮವಾಗಿ ಎಷ್ಟೊತ್ತಿಗೆ ಬೇಕಿದ್ರು ಯಾವ ವ್ಯಾಯಾಮ ಬೇಕು ವ್ಯಾಯಾಮವನ್ನು ಬೇಕಿದ್ರು ಮಾಡ್ಬೋದು. ಮೊದಲು ನಿಂತ್ಕೊಳ್ಳೋ ವ್ಯಾಯಾಮ, ಆಮೇಲೆ ಕೂತ್ಕೊಳ್ಳೋ ವ್ಯಾಯಾಮ, ಏನು ತೊಂದರೆ ಆಗೋದಿಲ್ಲ, ಏನೂ ಬದಲಾವಣೆ ಆಗೋದಿಲ್ಲ. ಬ್ಯಾಲೆನ್ಸ್ ಇಲ್ಲದೆ ಇರೋ ವ್ಯಕ್ತಿಗಳು, ರೀಸೆಂಟಾಗಿ ಶುರು ಮಾಡಿರೋ ವ್ಯಕ್ತಿಗಳು, ವೇಟ್ ಜಾ ಮೊದಲೇ ಅಂದೆ ವೇಟ್ ಜಾಸ್ತಿ ಇರೋರು, ಆ ಥರದ ವ್ಯಕ್ತಿಗಳಿಗೆ ಮೊದಲು ಹೇಳಿದಂತಹ ಕೂತ್ಕೊಂಡು ಮಾಡುವಂಥ ಎಕ್ಸಸೈಸ್ಗಳು ನಿಧಾನವಾಗಿ ಅವುಗಳನ್ನು ಶುರು ಮಾಡೋದು ತುಂಬ ಸೂಟಬಲ್ ಅನಿಸುತ್ತೆ. ಸೊ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ಡ್ಯಾನ್ಸು, ಹೆವಿ ಎಕ್ಸಸೈಸು, ತುಂಬ ವಾಕಿಂಗ್ ಮಾಡೋದು, ಈ ಥರದ ಚಟುವಟಿಕೆಗಳನ್ನು ಈವ್ನಿಂಗ್ ಟೈಮಲ್ಲಿ ಅವಾಯ್ಡ್ ಮಾಡಬೇಕು. ರಾತ್ರಿ ನಿದ್ದೆ ಬಂದಿಲ್ಲ, ವಾಕಿಂಗ್ ಮಾಡಿಬಿಡ್ತೀನಿ ಒಂದು ಐದು ಕಿಲೋಮೀಟರ್ ಟ್ರೆಡ್ಮಿಲ್ಲಲ್ಲಿ, ಅಥವಾ ಹೊರಗಡೆ ಎಲ್ಲ ಹೋಗಿ ಬರ್ತೀನಿ, ಒಂದು ರೌಂಡ್ ಹೊಡ್ಕೊಂಡ್ ಬರ್ತೀನಿ ಪಾರ್ಕಲ್ಲೋ ಇನ್ನೆಲ್ಲ. ತುಂಬ ತಪ್ಪು ಇದು. ಅಷ್ಟೊಂದು ಶ್ರಮವನ್ನು ದೇಹಕ್ಕೆ ಕೊಡೋದು ಸರಿಯಾದ ಕ್ರಮ ಅಲ್ಲ. Unless there is an emergency. ಯಾವುದೋ ಒಂದು ಎಮರ್ಜೆನ್ಸಿ ಇದೆ, ನಿಮ್ಗೆ ಅಷ್ಟು ಎಕ್ಸಸೈಸ್ ಅವಶ್ಯಕತೆ ಇದೆ ಅಂತಾದರೆ ಮಾಡಿ, ಪರವಾಗಿಲ್ಲ. ಅಂದರೆ ಆರೋಗ್ಯದ ತೊಂದರೆ ಆಗಿದೆ, ತುಂಬ ಗ್ಯಾಸ್ಟ್ರಿಕ್ ಆಗಿದೆ, ನಿಂತ್ಕೊಳ್ಳೋದಕ್ಕೆ ಕುತ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಅಂಥ ಸಂದರ್ಭಗಳಲ್ಲಿ ಮಾಡ್ಬೋದು ಅಂತ ಓಕೆ, ಒಂದು ನಾಲ್ಕೈದು ಕಿಲೋಮೀಟರ್ ನಡೆದಾಡ್ಬೋದು. ಅದು ಬಿಟ್ಟರೆ ನಡೆಯೋದಕ್ಕೆ, ತುಂಬ ದೂರ ನಡೆಯೋದಕ್ಕೆ, ಜಾಗಿಂಗ್ ಮಾಡೋದಕ್ಕೆ, ಇದೆಲ್ಲ ಇದಕ್ಕೆಲ್ಲ ರಾತ್ರಿಯ ಸಮಯ ಸೂಕ್ತ ಅಲ್ಲ. ಆಟ ಆಡೋದಿರ್ಬೋದು, ಫುಟ್ಬಾಲು, ಟೆನ್ನಿಸ್ಸು, ಬ್ಯಾಡ್ಮಿಂಟನ್ನು, ಈ ಥರದ ಆಟಗಳನ್ನು ಕೂಡ ಸಂಜೆ ಹೊತ್ತಲ್ಲಿ ಆಡೋದನ್ನು ಅವಾಯ್ಡ್ ಮಾಡಿ, ಅನ್ಲೆಸ್ ನೀವು ಸ್ಪೋರ್ಟ್ಸ್ ಪರ್ಸನ್ ಆಗಿರದೇ ಇದ್ರೆ. ಸ್ಪೋರ್ಟ್ಸ್ ಪರ್ಸನ್ಗಳಿಗೆ ಯಾವಾಗಲೂ ಆಟ ಆಡಬೇಕಾಗುತ್ತೆ, ಯಾವಾಗಲೂ ಓಡಬೇಕಾಗುತ್ತೆ, ಯಾವಾಗಲೂ ರೆಡಿ ಇರಬೇಕಾಗುತ್ತೆ ಆ ಪ್ರೊಸೆಸ್ಗೆ. ಅದು ಅವರ ಜೀವನ ಶೈಲಿಯ ಮೇಲೆ ಕೂಡ ಪ್ರಭಾವ ಬೀರುತ್ತೆ. ಅದು ಅವರ ಜೀವನ ಶೈಲಿ, ಅದನ್ನು ಅದಕ್ಕೆ ಅವರು ಹೊಂದ್ಕೊಂಡಿರ್ಬೇಕಾಗುತ್ತೆ. ಬಟ್ ಜನಸಾಮಾನ್ಯರ ಮಟ್ಟಿಗೆ ಹೇಳಬೇಕು ಅಂದರೆ ಸಂಜೆ ಹೊತ್ತಲ್ಲಿ ಹೆವಿ ಎಕ್ಸಸೈಸ್ಗಳನ್ನ ಅವಾಯ್ಡ್ ಮಾಡಬೇಕು. ಸೊ ಕೂತ್ಕೊಂಡು ಮಾಡೋ ವ್ಯಾಯಾಮಗಳು, ಆರಾಮವಾಗಿ ರಿಲ್ಯಾಕ್ಸ್ಡ್ ಆಗಿ ಈಸಿಯಾಗಿ ಮಾಡೋ ವ್ಯಾಯಾಮಗಳು, ಮನಃಶಾಂತಿ ಕೊಡುವಂಥ ಪ್ರಾಣಾಯಾಮದಂಥ ಎಕ್ಸಸೈಸ್ಗಳು ಭಾಳ ಸೂಕ್ತ ಆಗ್ತವೆ. ಜಾಸ್ತಿ ಬೆವರ್ಸೋದಕ್ಕೆ ಹೋಗಬೇಡಿ ದೇಹವನ್ನು ಸಂಜೆ ಹೊತ್ತಲ್ಲಿ. ಇದಿಷ್ಟು ಬೇಸಿಕ್ ರೂಲ್ಗಳನ್ನ ನೆನ್ಪಿಟ್ಕೊಳ್ಳಿ. ರಾತ್ರಿ ಹೊತ್ತಲ್ಲಿ ಹಾಸಿಗೆ ಮೇಲೆ ಕುತ್ಕೊಂಡು ವ್ಯಾಯಾಮ ಮಾಡಿ, ಬೆಳಗಿನ ಹೊತ್ತಲ್ಲಿ ಹಾಸಿಗೆ ಮೇಲೆ ಕುತ್ಕೊಂಡು ವ್ಯಾಯಾಮ ಮಾಡಿ. ಆ ಥರದ ಅನಿವಾರ್ಯತೆ ಇರೋ ಇರೋ ವ್ಯಕ್ತಿಗಳು, ಉತ್ಸಾಹ ಇದೆ, ಎನರ್ಜಿ ಇದೆ, ಫ್ಲೆಕ್ಸಿಬಿಲಿಟಿ ಇದೆ ಅಂತಂದರೆ ಯಾಕೆ ಯೋಚನೆ ಮಾಡ್ತೀರಾ? ನಿಂತ್ಕೊಂಡು ಓಡೋದು ಇನ್ನೊಂದೇನೋ ಮಾಡ್ಬೋದು, ಹೆವಿ ಎಕ್ಸಸೈಸ್ಗಳನ್ನ ಮಾಡ್ಬೋದು, ಮೈಯನ್ನು ಚೆನ್ನಾಗಿ ಬೆವರಿಸ್ಬೋದು ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. HariOM.